ಹೌದು ಗೈಸ್, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಗಿಲ್ಲಿ ಮತ್ತು ಕಾವ್ಯ ನಡುವೆ ಸ್ವಲ್ಪ ಅಸಮಾಧಾನ ಅನ್ನೋದೇನಿದೆ ಅದು ಶುರುವಾಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿ ಎಲ್ಲಿ ಸ್ವಲ್ಪ ತಪ್ಪು ಮಾಡಿದ್ರು, ಎಡವಿದ್ರು, ಅದನ್ನ ತಿದ್ದೋಕೆ ಅಂತ ಕಾವ್ಯರವರು ಟ್ರೈ ಮಾಡ್ತಾ ಇರ್ತಾರೆ. ಬಟ್ ಗಿಲ್ಲಿ ಸ್ವಲ್ಪ ಅದನ್ನ ಕೇಳೋದಿಲ್ಲ, ಅಲ್ಲೇ ಹೇಳ್ಬೇಕಿತ್ತು ಹಾಗೆ ಹೀಗೆ ಅಂತಾರೆ. ಅದು ಕಾವ್ಯಗೂ ಪಾಪ ನೋವಾಗುತ್ತೆ. ಅವರು ಸ್ವಲ್ಪ ನನ್ನ ಹಾಗೆ ಬಿಟ್ಬಿಡು, ಮಾತಾಡ್ಸ್ಬೇಡ ಅಂತ ಹೇಳ್ತಾ ಸ್ವಲ್ಪ ಹೋಗಿ ಅಳ್ತಾ ಇರ್ತಾನೆ ಅಂತ ಹೇಳ್ಬೋದು. ಇದೆಲ್ಲ ಆದ ನಂತರ ರಘು ಮತ್ತು ಅಶ್ವಿನಿ ಗೌಡ ನಡುವೆ ಏನು ಜಗಳ ಆಗಿತ್ತು ಅದು ಈಗ ಉಪವಾಸ ಸತ್ಯಾಗ್ರಹ ಶುರುವಾಗಿದೆ. ಹೌದು ಗೈಸ್, ಈ ಒಂದು ಉಪವಾಸ ಸತ್ಯಾಗ್ರಹ ಯಾಕೆ ಏನು ಎಲ್ಲನೂ ಕೂಡ ಕಂಪ್ಲೀಟಾಗಿ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ನಂತರ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯಿನ್ ಆಯಿತು ಅಂತ ಅಂದರೆ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ಸಿಗುತ್ತೆ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಇವತ್ತು ಸಂಜೆ ಐದು ಗಂಟೆಗೆ ಲೈವ್ ಇರುತ್ತೆ, ಎಲ್ಲರೂ ಕೂಡ ಜಾಯ್ನ್ ಆಗಿ. ಹೌದು ಗೈಸ್, ಜಾನ್ವೀರವರು ಅಶ್ವಿನಿ ಗೌಡರವ್ರನ್ನ ಹೋಗಿ ಕೇಳ್ತಾ ಇದ್ದಾರೆ, ಬನ್ನಿ ಮೇಡಮ್ ಸ್ವಲ್ಪ ಊಟ ಮಾಡಿ ಅಂತ. ಇಲ್ಲ ಜಾನ್ವಿ, ನನಗೆ ಆಗಿರೋಂಥ ಅವಮಾನಕ್ಕೆ ಈ ರೀತಿಯೆಲ್ಲ ಅನ್ನಿಸ್ಕೊಂಡು ನಾನು ಇಲ್ಲಿ ಊಟ ಮಾಡಬೇಕಾ, ಊಟ ಮಾಡೋದಿಲ್ಲ ಅಂತ ಅವರು ವಾದ ಮಾಡ್ತಾ ಇದ್ದಾರೆ. ನಂತರ ಅವ್ರಿಗೆ ಊಟ ಮಾಡಿಸ್ಲಿಕ್ಕೆ ಮನೆ ಮಂದಿ ಧನುಷ್, ಅಭಿ ಎಲ್ಲರೂ ಕೂಡ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲ ಅಭಿ, ಆ ರೀತಿ ಎಲ್ಲ ಅನ್ನಿಸ್ಕೊಂಡು ನಾನು ಇಲ್ಲಿ ಇವರ ಏನು ಒಂದು ಊಟನ ತಿನ್ನಬೇಕಾ ಅಂತ ಅವರು ಕೂಡ ವಾದ ಮಾಡ್ತಾರೆ. ನಂತರ ಜಾನ್ವಿ ಅವರು, ಅಂದರೆ ಈ ಜಾನ್ವಿ ಏನಿದ್ದಾರೆ ಒಂಥರ ಎಳ್ತಲೆ ನಾಗರಾವು ಅಂತಲೇ ಹೇಳ್ಬೋದು. ರಘುರವ್ರ ಹತ್ರ ಹೋಗಿ ಹತ್ತು ನಿಮಿಷದಲ್ಲಿ ನೀವು ಬ್ಯಾಕ್ ಪೇನ್ ಹೋಗುತ್ತಾ ಅಂದ್ರಲ್ಲ, ಅದು ಎಂಥವ್ರಿಗೆ ಆದರೂ ಟ್ರಿಗರ್ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಗೈಸ್, ಬೆಳಗ್ಗೆಯಿಂದ ಕೆಲಸ ಮಾಡಿಲ್ಲ, ಅದು ಕ್ಯಾಪ್ಟನ್ಗೆ ಟ್ರಿಗರ್ ಆಗಲ್ವಾ? ಸೊ ಅವರು ಕೂಡ ಒಂದು ಪೇಷನ್ಸ್ ಅನ್ನೋದು ಇರ್ತದೆ. ಅದು ಪೇಷನ್ಸ್ ಎಲ್ಲ ಒಡೆದಾದ್ಮೇಲೆ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಹತ್ತು ನಿಮಿಷ ಬರ್ತೀನಿ, ಹತ್ತು ನಿಮಿಷ ಬರ್ತೀನಿ ಅಂತ ಎಷ್ಟೊತ್ತು ಕಾಯ್ತಾರೆ ಹೇಳಿ. ಸೊ ಆದ್ದರಿಂದ ಅವರು ಆ ರೀತಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಅವರು ಊಟ ಮಾಡ್ತಾಯಿಲ್ಲ. ಗೈಸ್, ನೀವು ಒಂದು ಅಬ್ಸರ್ವ್ ಮಾಡಬೇಕು, ಈ ಮನೆಯಲ್ಲಿ ಜಾನ್ವೀರವರು ಸ್ಟಾರ್ಟಿಂಗು ಅವ್ರ ಜೊತೆ ಸೇರ್ಕೊಂಡ್ರು, ಒಂದು ರೀತಿ ಬ್ಯಾಡ್ ನೇಮೇ ಕ್ರಿಯೇಟ್ ಆಯಿತು. ನಂತರ ಅವ್ರ ಜೊತೆ ಜಗಳ ಆಡಿ ಸ್ವಲ್ಪ ದಿನ ಗಿಲ್ಲಿ ಟೀಮ್ನ ಸೇರಿಕೊಂಡ್ರು, ಒಳ್ಳೆ ಪಾಸಿಟಿವ್ ನೇಮ್ ಕೂಡ ಶುರು ಆಯಿತು. ಯಾಕೆಂದರೆ ಅವ್ರ ವಿರುದ್ಧನೇ ಇವರು ಮಾತಾಡ್ತಾಯಿದ್ರು. ಮತ್ತೆ ಈ ಅಶ್ವಿನಿ ಗೌಡ ಜೊತೆನೇ ಸೇರ್ಕೊಂಡಿದ್ದಾರೆ, ಮತ್ತೆ ಅದೇ ಬುದ್ಧಿ ಅದೇ ಥರ ವರ್ತನೆ ಮಾಡ್ತಾ ಇದ್ದಾರೆ. ಇವರ ನೇಮ್ ಏನಿದೆ ಅದು ಈಗಲೇ ಹಾಳಾಗಿದೆ, ಇನ್ನೂ ಕೂಡ ಹಾಳು ಮಾಡ್ಕೋತಾ ಇದ್ದಾರೆ. ಸರಿಯಾಗೋ ಸಂದರ್ಭದಲ್ಲಿ ಹಾಳು ಮಾಡಿಕೊಂಡು ಅವ್ರ ಆಟ ಅವರೇ ಕೆಡಿಸ್ಕೊತಾ ಇದ್ದಾರೆ. ಅಂದರೆ ಜಾನ್ವೀರ್ ಅವರು ಅವ್ರ ಜೊತೆ ಸೇರ್ಕೊಂಡು ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಉಪವಾಸ ಸತ್ಯಾಗ್ರಹ ಏನಿದೆ ಇದನ್ನು ವೀಕೆಂಡ್ವರೆಗೂ ಕೂಡ ಬಿಡೋದಿಲ್ಲ. biggboss ಅವರೇ ಒಳಗಡೆ ಕರೆಸಿ ಮಾತಾಡ್ತಾರೆ, ಅದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ಅವರು ಊಟ ಮಾಡೋದೆಲ್ಲ ತೋರಿಸ್ತಾರೆ, ನೋಡಿ ಬೇಕಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.